ಟಿವಿಎಸ್ ಕಂಪನಿಯ ಶ್ರೀನಿವಾಸನ್ ಸರ್ವಿಸಸ್ ಟ್ರಸ್ಟ್ ಮತ್ತು ಸುಂದರಂ ಕ್ಲೇಟನ್ನ ಸಾಮಾಜಿಕ ಅಂಗಸಂಸ್ಥೆ ಹಾಗೂ ನಂಜನಗೂಡು ತಾಲೂಕು ಹೆಚ್ ಕೊಂಗಳ್ಳಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಹಳ್ಳಿ ಹಬ್ಬ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಕೊಂಗೊಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಂತರಾಜ್ ಸೇರಿದಂತೆ ಮತ್ತಿತರ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜ್ ಮಾತನಾಡಿ, ಹಿಂದಿನ ನಮ್ಮ ಪೂರ್ವಜರು ಆಚರಿಸಿಕೊಂಡು ಬರುತ್ತಿದ್ದ ಗ್ರಾಮೀಣ ಸೊಗಡಿನ ಹಲವಾರು ಸಾಂಸ್ಕೃತಿಕ ಕಲೆ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಸೇರಿದಂತೆ ಹಲವಾರು ಸಾಂಪ್ರದಾಯಿಕ ಹಬ್ಬಗಳು ನಶಿಸಿ ಹೋಗುತ್ತಿವೆ. ಹಾಗಾಗಿ ಅದನ್ನು ಹಳ್ಳಿಗಳಲ್ಲಿ ಉಳಿಸಿ ಬೆಳೆಸಿ ಮತ್ತೆ ಮರುಕಳಿಸುವಂತೆ ಟಿವಿಎಸ್ ಕಂಪನಿಯವರು ಗ್ರಾಮಸ್ಥರ ಸಹಯೋಗದೊಂದಿಗೆ ಹಳ್ಳಿಗಳಲ್ಲಿ ಇಂತಹ ಆಚರಣೆ ಆಚರಿಸುತ್ತಿರುವುದು ತುಂಬಾ ಸಂತೋಷ ತಂದಿದೆ ಎಂದು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಗೆ ಯಾವ ಥರ ಇದು ಮಾಡಬೇಕು ಅಂತ ಟಿವಿಎಸ್ ಸಂಸ್ಥೆಯವರು ಇದನ್ನ ಇದು ಮಾಡ್ತಾ ಇದ್ದಾರೆ. ಇದು ತುಂಬಾ ಒಂದು ಒಳ್ಳೆ ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲ ಹಬ್ಬಗಳನ್ನೆಲ್ಲ ಮರೀತಾ ಇದ್ದೇವೆ. ಮತ್ತೆ ಇದನ್ನ ನೆನೆಸಿ ನಮ್ಮ ಗ್ರಾಮದಲ್ಲಿ ಯಾವ ಥರ ಹಬ್ಬ ಮಾಡಬೇಕು, ಸುಗ್ಗಿ ಹಬ್ಬ ಬಂದ್ರೆ ಯಾವ ಥರ ಇದು ಮಾಡಬೇಕು, ಭತ್ತ ಕಟಾವ್ಗೆ, ಕಬ್ಬು ಕಟಾವ್ಗೆ, ಮತ್ತೆ ಉದ್ದು, ಜೋಳ, ರಾಗಿ ಪ್ರತಿಯೊಂದು ಇದು ಮಾಡಿ ಮತ್ತೆ ಎಲ್ಲ ಜ್ಞಾಪಿಸ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲೆಲ್ಲ ಬೇರೆ ಬೇರೆ ಥರ ಎಲ್ಲ ಟಿವಿ ಧಾರಾವಾಹಿ ಈ ರೀತಿ ಎಲ್ಲ ಇದು ಮಾಡ್ಕೊಯ್ತಿದ್ದಾರೆ. ಎಲ್ಲ ಹಬ್ಬಗಳೆಲ್ಲ ಮರಿತಾ ಇದ್ದಾರೆ. ಮೊದಲು ಎಲ್ಲ ಹಬ್ಬ ಅಂದ್ರೆ 2 ದಿನ 3 ದಿನ ಎಲ್ಲ ಮನೆ ತೊಳೆದು ಇದು ಮಾಡಿ ರಂಗೋಲಿ ಬಿಟ್ಟು ಎಲ್ಲ ಪ್ರತಿಯೊಂದು ಮಾಡ್ತಿರು. ಇತ್ತೀಚಿನ ದಿನಗಳೆಲ್ಲ ಟಿವಿ ಆ ಧಾರಾವಾಹಿ ಈ ಧಾರಾವಾಹಿ ನೋಡ್ಕೊಂಡು ಮತ್ತೆ ಕಾಲಾಟ ಮಾಡ್ತಿದ್ದಾರೆ. ಇದು ತುಂಬಾ ಸಂತೋಷದ ದಿನಗಳು. ಇದೇ ತರ ಇನ್ನೂ ಹೆಚ್ಚು ಹೆಚ್ಚು ಹಬ್ಬಗಳನ್ನ ಮತ್ತೆ ಇದನ್ನ ನಮ್ಮ ಊರುಗಳಲ್ಲಿ ಆಚರಿಸ್ತಾ ಇನ್ನು ಮುಂದಿನ ಪೀಳಿಗೆಗಳು ಏನು ಹಬ್ಬ ಈ ತರ ಇತ್ತ, ಈ ತರ ಏನು ಅಂತ ಒಂದು ನೆನೆಸೋ ಆ ತರ ಗತಿ ಆಗ್ಬಿಡುತ್ತೆ ಅನ್ಸುತ್ತೆ. ಇದನ್ನ ಇದೇ ತರ ಮುಂದುವರಿಸ್ಕೊ ಹೋಗ್ತಾ ಎಲ್ಲ ಟಿವಿ ಸಂಸ್ಥೆಯವರು ಇದು ಮಾಡ್ತಾ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತೆ ಊರಿನ ಎಲ್ಲ ಶಾಲೆಗಳು ನಾವು ಕಂಡಾಗ ನಮ್ಮ ಹತ್ತಿರದ ಶಾಲೆಗೂ ಒಂದ್ಸರಿ ಟಿವಿಎಸ್ ಸಂಸ್ಥೆ ಕೇಳ್ಕೊಂಡಾಗ ಕಾಂಪೌಂಡ್ ಹಾಕ್ಸಿ ಎಲ್ಲ ನಾವು ಸ್ವಲ್ಪ ಸಹಾಯ ಧನ ಸಹಾಯ ಮಾಡಿಕೊಟ್ಟಾಗ ಅವರು ಮತ್ತೆ ಮ್ಯಾಚಿಗೆ ಪ್ಯಾಂಟ್ ಹಾಕಿ ನಮ್ಮ ಶಾಲೆಗೆ ಇದು ಮಾಡ್ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇದೇ ತರ ಎಲ್ಲ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತ ಕೇಳ್ಕೊತಾ ನನ್ನ ಮಾತಾಡಲು ಅವಕಾಶ ಕೊಟ್ಟ.
ಕಾರ್ಯಕ್ರಮದಲ್ಲಿ ಹಳ್ಳಿ ಸೊಗಡಿನ ಭತ್ತ, ರಾಗಿ, ಜೋಳ ಸೇರಿದಂತೆ ವಿವಿಧ ಧಾನ್ಯಗಳ ರಾಶಿ ಪೂಜೆ, ಗೋಪೂಜೆ, ಭತ್ತ ಕಟ್ಟುವುದು, ರಾಗಿ ಬೀಸುವುದು, ಸೋಬಾನೆ ಪದ, ರಂಗೋಲಿ ಸ್ಪರ್ಧೆ ಸೇರಿದಂತೆ ಮಕ್ಕಳು ಹಾಗೂ ಮಹಿಳೆಯರಿಗೆ ಸಾಂಸ್ಕೃತಿಕ ಹಾಗೂ ಆಟೋಟ ಸ್ಪರ್ಧೆಗಳನ್ನು ನಡೆಸಿ ಹಳ್ಳಿ ಹಬ್ಬಗಳಿಗೆ ಮರುಜೀವ ನೀಡುವ ಕೆಲಸ ನಡೆಸಲಾಯಿತು.
ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸೋ ಗೌರಿ ಕಾಂತನಿದ್ದಾನೆ, ಚಿನ್ಮಯನಿದ್ದಾನೆ. ಎಳ್ಳು ಕೊನೆಯ ಉಂಡು ಮನೆಯ ಎರಡು ಬಿಡದೆ ಒಳಗು ಹೊರಗು. ಎಳ್ಳು ಕೊನೆಯ ಎರಡು ಬಿಡದೆ ಒಳ ಪರಮಾತ್ಮ ಧ್ಯಾನ. ಶಿಲೆಯ ಮೆಟ್ಟಿ ವನಿತೆಯ ಗೈದ, ಶಿವಧನುವ ಮುರಿದನು ರಾಮ, ಶಿವಭಕ್ತ ರಾವಣನನ್ನ.
ಇದೇ ನಂಬರ್ ನಿಂತ್ಕೋಬೇಕು ಅಂತ ಏನಿಲ್ಲ. ನಿಮ್ದು ಯಾವ ನಂಬರ್ ಇಷ್ಟ ನಂಬರ್ ನಿಂತ್ಕೊಳ್ಳಿ. ನಿಮ್ದು ಯಾವ್ದು ಇಷ್ಟ. ಎರಡು.
ಕಾರ್ಯಕ್ರಮಕ್ಕೆ ಮುನ್ನ ಕಳಸ ಹೊತ್ತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು ಸೋಬಾನೆ ಪದ ಹಾಡುವ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿದರು. ಒಟ್ಟಾರೆ ಈ ಕಾರ್ಯಕ್ರಮವು ಹಿಂದಿನ ಹಳ್ಳಿ ಸೊಗಡಿನ ಸಾಂಪ್ರದಾಯಿಕವನ್ನು ನೆನಪಿಸಿಕೊಡುವಂತಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜು, ಮುಖಂಡರಾದ ಕೆಎಲ್ ಬಸವರಾಜು, ಕೆಸಿ ನಾಗಪ್ಪ, ಜಿಲ್ಲಾ ಸಂಯೋಜಕ ಚೆನ್ನಪ್ಪ ನಾಯಕ್, ಶಿವಬಸಪ್ಪ, ದೇವಣ್ಣ, ರಾಜಶೇಖರ್, ಸವಿತಾ ಕುಮಾರಿ, ಮಹಾದೇವಮ್ಮ ಸೇರಿದಂತೆ ಗ್ರಾಮದ ಹಿರಿಯರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.